ಅಂತ ಹೇಳಿ. ನಾನು ಅವತ್ತು ಮುಖ್ಯಮಂತ್ರಿ ಇದ್ದಾಗ ಅಧ್ಯಕ್ಷರೇ, ನಾನು ಕೇಂದ್ರ ಸರ್ಕಾರದ ಮುಂದೆ ಆಗ ಆಗಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಆರು ಏಳರದ್ದು ಬೇರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ನೀವೇ ಸರ್ ಸರ್ಕಾರ ಮಾಡಿದ್ದು. ಅವತ್ತು ಸ್ವಲ್ಪ ಸಮಸ್ಯೆ ಆಯಿತು, ನೂರ ಐವತ್ಮೂರು ತಾಲೂಕಿನಲ್ಲಿ ಸಮಸ್ಯೆಗಳು ಉದ್ಭವ ಆಯಿತು ಅಧ್ಯಕ್ಷರೇ. ಅವತ್ತು ನಾವು Congress ಬಿಜೆ ಜೆಡಿಎಸ್ನ ಮೈತ್ರಿ ಸರ್ಕಾರ. ನಾನು ಕೇಂದ್ರ ಸರ್ಕಾರದ ಮುಂದೆ ಹೋದೆ. ಇವತ್ತೇ ನೀವೇನು ಅರ್ಜಿ ಕೊಟ್ಟಿದ್ದೀರಲ್ಲ, ನೂರು ದಿನದ ನರೇಗಾ ಕೆಲಸವನ್ನ ದಿನಗೂಲಿ ಕೆಲಸಕ್ಕೆ ಬರದ ಹಿನ್ನೆಲೆಯಲ್ಲಿ ನೂರೈವತ್ತು ದಿನ ಕೊಡಿ ಅಂತೇಳಿ ಎಕ್ಸ್ಟೆಂಡ್ ಮಾಡಿ ಅಂತ. ಅವತ್ತು ನರೇಂದ್ರ ಮೋದಿ ಅವರೇ ಪ್ರೈಮ್ ಮಿನಿಸ್ಟರ್ ಇದ್ರು, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವೇ ಆಡಳಿತ ನಡೆಸ್ತಾ ಇದೆ. ಅವತ್ತಿನ ದಿನ ನಾನು ಮನವಿ ಕೊಟ್ಟ ಹದಿನೈದು ದಿನದಲ್ಲಿ ಕೇಂದ್ರ ಸರ್ಕಾರ ನೂರ ಐವತ್ತು ದಿನಗಳ ನರೇಗಾ ಕೆಲಸಕ್ಕೆ ಮಾಡ್ತಕ್ಕಂಥದ್ದಕ್ಕೆ ಅನುಮತಿಯನ್ನು ಕೊಟ್ಟಂತದ್ದು ನಿದರ್ಶನ ಇವತ್ತು ನಾನು ಹೇಳಬೇಕಾಗ್ತದೆ. ಅವತ್ತು ನಿಮ್ಮ ಜೊತೆ ನಾನು ಸರ್ಕಾರ ಮಾಡಿದ್ದಾಗ ಕೊಟ್ಟಿದ್ದಾರೆ, ಅದ್ ನೀವೇ ಕೇಳಬೇಕು.
ಹಂಗೆ ಹಂಗ್ ಸರ್, ನೀವು ಆ
ನಾನು ನಾನೇ ಹೇಳಿದ್ದು
ಇಲ್ಲ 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 ಸರ್,
ಮಾನದಂಡ ಏನು, ಈ ಮಾನದಂಡ ಏನು?
ಹೇಳಂತೆ, ಅದು ಹೇಳ್ತೀನಿ, ಅದಕ್ಕೂ ಮಾನದಂಡನೇ ಹೇಳೋಣ.
ಇಲ್ಲ, ತಾವು ಹೇಳೋದ್ ಕರೆಕ್ಟ್ ಇದೆ. ನಾವು ಈಗ ನಮ್ದೇನಂದ್ರೆ ಮಾನ್ಯ
ನಾನು ಮಾನದಂಡಗಳ ಆಧಾರದ ಮೇಲೆ ಹೇಳ್ತೀನಿ.
ಅಲ್ಲಲ್ಲ, ಅವ್ರು ಈಲ್ಡ್ ಆಗಿಲ್ಲ ಸುಮ್ಮನೆ, ಅವ್ರು ಮಾತಾಡ್ಲಿ, ಆಮೇಲೆ ಉತ್ತರ ಕೊಡ್ಬೋದು.
ಇಲ್ಲ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ಇಲ್ಲ ಏನು ತಕರಾರೇನಿಲ್ಲ ಸರ್. ಈ ಸಾಹೇಬ್ರು ಹೇಳಿದ್ರಲ್ಲ ನೀವು ಹೋಗಿ ಕೇಳ್ಬೇಕು ಅಂತ. ಮಾನ್ಯ ತಮ್ಮ ಗಮನಕ್ಕೆ ಸರ್, ಐದು ಸರಿ ಪತ್ರ ಬರ್ದಿದೀವಿ. ನಾನು ಮೂರ್ ಸರಿ ಹೋಗಿ ವೈಯಕ್ತಿಕವಾಗಿ ಭೇಟಿಯಾಗ್ಲಿಕ್ಕೆ ಪ್ರಯತ್ನ ಮಾಡಿದೀನಿ. ಆದ್ರೂ ಕೂಡ ನಮಗೆ ಯಾವುದೇ ರೀತಿಯಾದ ಸ್ಪಂದನ ಇಲ್ಲ. ನಮ್ಗೆ ನೋವು ಏನಂದ್ರೆ ಸರ್, ಎಲ್ಲ ಪತ್ರ ವ್ಯವಹಾರ ಮಾಡಿ ಅವರು ನಮಗೊಂದು ಪತ್ರ ಬರೆದ್ರು, ಕೇಂದ್ರ ಸಚಿವರು, ಇಲ್ಲ ನಿಮ್ ಪತ್ರ ಬಂದಿದೆ, ಇದು ನಾವು ಪರಿಶೀಲನೆ ಮಾಡ್ತಾ ಇದೀವಿ ಅಂತ ಕೂಡ ನನಗೆ ಪತ್ರ ಬರೆದ ಮೇಲೂ ಕೂಡ ಮಂಡ್ಯ ಸಂಸದರು ಒಂದು ಒಂದು ಪ್ರಶ್ನೆ ಕೇಳಿದ್ರು ಸಂಸದದಲ್ಲಿ, ಈ ಇಂಥ ಯಾವ್ದಾದ್ರು ಪ್ರಸ್ತಾವನೆ ಇದೆಯಾ ನಿಮ್ಮ ಹತ್ರ ಅಂತ ಹೇಳಿದಾಗ ಕೇಂದ್ರ ಸಚಿವರು ಇಂಥ ಪ್ರಸ್ತಾವನೆನೇ ಇಲ್ಲ ಅಂತ ಹೇಳ್ಬಿಟ್ರು ಅಧ್ಯಕ್ಷರೇ.
ಹ್ಮ್
ನೋವಾಗಲ್ವಾ ಅಧ್ಯಕ್ಷರೇ? ನಾವು ಅವರು ನಮಗೆ ವಾಪಸ್ ಪತ್ರ ಬರ್ದಿದ್ದಾರೆ ಉಲ್ಲೇಖಿಸಿ, ಇಲ್ಲ ನೀವು ಇದು ನೀವು ಕೊಟ್ಟಿರೋದು ಸರಿ ಇದೆ, ಡ್ರಾಫ್ಟ್ ಮ್ಯಾನ್ಯುವಲ್ ಪ್ರಕಾರ ಡ್ರಾಫ್ಟ್ ಮ್ಯಾನ್ಯುವಲ್ ಪ್ರಕಾರ ನೂರೈವತ್ತು ದಿನ ವಾಪಸ್ ನೀವು ಕೊಡ್ಲೇಬೇಕು.
ಅವ್ರು ಮಾತಾಡ್ಲಿ, ಆಮೇಲೆ ಉತ್ತರದಲ್ಲಿ ಹೇಳಿ ಖರ್ಗೆ ಅವರೇ, ಆಮೇಲೆ ಮಾತಾಡಿ. ಕುಮಾರಸ್ವಾಮಿ ಅವ್ರು ಮಾತಾಡ್ಲಿ ಬೇಗ.
ಇಲ್ಲ ಇಲ್ಲ ಸರ್, ತಕರಾರು ಮಾಡ್ತಾ ಇಲ್ಲ.
ಆಯ್ತಾಯ್ತು, ಅವ್ರು ಈಲ್ಡ್ ಆಯ್ತು
ತಕರಾರು ಇಲ್ಲ, ಆಮೇಲೆ ಉತ್ತರ ಕೊಡೋ ಕೊಟ್ರಾಯ್ತು,
ನೂರೈವತ್ತು ದಿನ by as per draft manual ಬರ್ಲೇಬೇಕು ಅಂತ ಇದೆ.
ಉತ್ತರ ಕೊಡೋ ಕೊಟ್ರಾಯ್ತು.
ಆದ್ರೂ ಕೂಡ ನಾವು ಕೊಟ್ಟ ಮೇಲೆ ಅಲ್ಲಿ ಸುಳ್ಳು ಹೇಳ್ತಾರೆ ಅಂದ್ರೆ ನಾವೇನ್
ಶರತ್ ಮಾತಾಡ್ಲಿ ಮೂವತ್ತು ನಿಮಿಷ.
ಆಯ್ತು, ಅವ್ರು ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ, ಕೂತ್ಕೊಡಿ ಸಾಕು.
ಮಾಡೋದು ಅಂತ.
ಅಧ್ಯಕ್ಷರೇ, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಖರ್ಗೆ ಅವರೇ, ಒಂದ್ ನಿಮಿಷ ಅಧ್ಯಕ್ಷರೇ, ನಾನಿದನ್ನು ಯಾಕೆ ಕೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಕೇಂದ್ರದಲ್ಲಿ ಬೇರೆ ಪಕ್ಷದ ಸರ್ಕಾರ ಇರಲಿ, ಇನ್ನೊಂದು ರಾಜ್ಯದಲ್ಲಿ ಇನ್ನೊಂದು ಸರ್ಕಾರ ಇರಲಿ, ನೀವು ಸರ್ಕಾರಗಳನ್ನ ನಡೆಸಬೇಕಾದ್ರೆ ನಿಮ್ಮ ಅಪ್ರೋಚ್ಗಳು ಯಾವ ರೀತಿ ಇರುತ್ತೆ ನಮಗೇನು ಗೊತ್ತು.
ಏ ನಾವು ನಮ್ ನಮ್ ಜನರಿಗೆಲ್ಲ ಒಳ್ಳೇದಾಗಂಗೆ ನಾವು ಮಾಡಿ ಅಂತ.
ನನಗಾದಂತ ಅನುಭವ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಅದಕ್ಕೆ ಹೇಳಿದ್ದು, ಪ್ರತಿದಿನ ಕೇಂದ್ರ ಸರ್ಕಾರದಿಂದ ನಮ್ಗೆ ಅನ್ಯಾಯ, ಕೇಂದ್ರ ಸರ್ಕಾರದಿಂದ ನಮ್ಗೆ ಅನ್ಯಾಯ, ನಮ್ಗೆ ಕೊಡಬೇಕಾದ ದುಡ್ಡು ಬರ್ತಾ ಇಲ್ಲ, ನ್ಯಾಯವಾದ ಪಾಲು ಬರ್ತಾ ಇಲ್ಲ. ವಾಸ್ತವಾಂಶವನ್ನು ಚರ್ಚೆ ಮಾಡೋಣ. ಅದಕ್ಕೋಸ್ಕರಲೇ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದ್ರೆ ವಾಸ್ತವಾಂಶದಲ್ಲಿ ನಿಮ್ಮ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಇರಲಿ, ಹದಿನೈದನೇ ಫೈನಾನ್ಸ್ ಕಮಿಷನ್ ಇರಲಿ, ನಮಗೆ ಅನ್ಯಾಯ ಆಗಿದ್ರೆ ನಿಮ್ ಜೊತೆಯಲ್ಲಿ ಧ್ವನಿಗೂಡಿಸಿ ಕೆಲಸ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳು ಭೇಟಿ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ. ಆದ್ರೆ ಇಲ್ಲಿ ಪ್ರತಿನಿತ್ಯ ನೀವು ಈ ರೀತಿ ಸರ್ಕಾರದ ವಿರುದ್ಧ ಪ್ರತಿನಿತ್ಯ ಹೇಳಿಕೆಗಳು ಕೊಟ್ಕೊಂಡು, ಈಗ ಅಲ್ಲಿ ಶರತ್ ಬಚ್ಚೇಗೌಡರ ಭಾಷಣ ಕೇಳಿಸ್ಕೊಂಡೆ, ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ, ಕನ್ನಡಿಗರು ನಾವು ಸೌಮ್ಯಜೀವಿಗಳು, ಇದನ್ನ ನೀವು ಹೇಳ್ಕೊಂಡು ಕೇಂದ್ರ ಸರ್ಕಾರದಿಂದ ಪ್ರತಿನಿತ್ಯ ಆಪಾದನೆ ಮಾಡ್ತಾ ಹೋದ್ರೆ ನಿಮ್ಗೆ ಯಾಕೆ ಅವರು ಗೌರವ ಕೊಡ್ತಾರೆ? ಇನ್ನೊಂದು ಪ್ರಕರಣ ಹೇಳ್ತೀನಿ ಅಧ್ಯಕ್ಷರೇ, ಇದೇ Congress ಜೆಡಿಎಸ್ನ ಮೈತ್ರಿ ಸರ್ಕಾರದಲ್ಲಿ ಯಾವತ್ತು ಆರ್ಥಿಕ ಸಚಿವರಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು, ಅವರು ಅವತ್ತು ಡಿಫೆನ್ಸ್ ಮಿನಿಸ್ಟರ್, ದೇಶದ ರಕ್ಷಣಾ ಸಚಿವರು. ನಮ್ಮ ರಾಜ್ಯದ ಬೆಂಗಳೂರು ನಗರದ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ ಈಗ ಐದತ್ತು ವರ್ಷಕ್ಕೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ ಈಗ.